ನಟಿ ರನ್ಯಾರಾವ್ ವಿರುದ್ಧದ ಚಿನ್ನದ ಸ್ಮಗ್ಲಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಪ್ರಭಾವಿಗಳ ಕೈವಾಡ ಅಂತ ಬಿಜೆಪಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇಬ್ಬರು ಸಚಿವರುಗಳ ಒಂದು ಕೈವಾಡ ಅನ್ನುವಂಥದ್ರ ಬಗ್ಗೆ ಕೆಲವೊಂದು ಚರ್ಚೆಗಳು ಆಗ್ತಾ ಇರುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯವರು ಆರೋಪ ಮಾಡ್ತಾ ಇದ್ದಾರೆ. ಸಿಬಿಐ ತನಿಖೆ ಮಾಡ್ತಾ ಇದೆ, ಸತ್ಯ ಹೊರಬರುತ್ತೆ ಅಂತ ಕಾಂಗ್ರೆಸ್ನವ್ರು ಹೇಳಿದ್ರು. ಹೆಂಗಿದ್ರು ಸಿಬಿಐನವರಲ್ವಾ ತನಿಖೆ ಮಾಡ್ತಿರೋದು, ಸತ್ಯ ಹೊರ ಹೊರಬರುತ್ತೆ ಬಿಡಿ ಅಂತ ಹೇಳಿದ್ರು. ವಿಪಕ್ಷಗಳ ಟೀಕೆಗೆ ಟಿಪ್ಪಣಿ ಬಿಟ್ರೆ ಬೇರೇನು ಗೊತ್ತಿಲ್ಲ ಅವ್ರುಗಳಿಗೆ, ಬರೀ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ. ಬಿಜೆಪಿ ಕಾಲದಲ್ಲಿ ಹನ್ನೆರಡು ಎಕರೆ KIADB ಭೂಮಿಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರ ಆರೋಪಗಳಿಗೆ ಕಾಂಗ್ರೆಸ್ನ ನಾಯಕರುಗಳು ಈ ರೀತಿಯಾಗಿ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಬಿಜೆಪಿ ಕಾಲದಲ್ಲೇ ಹನ್ನೆರಡು ಎಕರೆ ಭೂಮಿಯನ್ನ ಕೊಟ್ಟಿದೆ ಅಂತ ಕಾಂಗ್ರೆಸ್ ತಿರುಗೇಟನ್ನ ಕೊಟ್ಟಿರುವಂತದ್ದು. ಬೊಮ್ಮಾಯಿಯವರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಹನ್ನೆರಡು ಎಕರೆ KIADBಯಲ್ಲಿ ಜಮೀನನ್ನ ಕೊಡ್ಲಾಗಿತ್ತಲ್ಲ ಶಿರಾ ಹತ್ರ, ಅದನ್ನು ಕೂಡ ಕಾಂಗ್ರೆಸ್ನವರು ಈಗ ಬಿಜೆಪಿಗಳ ಆರೋ ಬಿಜೆಪಿಯವರ ಆರೋಪಕ್ಕೆ ತಿರುಗೇಟನ್ನ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ತನಿಖೆಗೆ ಆದೇಶ ಆಗಿದೆ, ಸಿ ಬಿ ಐನವರು ತನಿಖೆ ಮಾಡ್ತಿದ್ದಾರೆ. ಅದರಲ್ಲಿ ಯಾರ್ದು ಬಂದಿದೆ, ಏನು ಬಂದಿದೆ, ಅವ್ರಿಗೆ ಇನ್ವಾಲ್ವ್ಮೆಂಟ್ ಏನಿದೆ ಅದೆಲ್ಲ ತನಿಖೆನಲ್ಲಿ ಬರಲಿ, ತನಿಖೆನಲ್ಲಿ ಬರಬೇಕಲ್ಲ. ತನಿಖೆನಲ್ಲಿ ಬರೋ ತನಕ ಏನು ಹೇಳೋಕ್ಕಾಗಲ್ಲ. ನಮಗೂ ಏನು ಫೀಡ್ಬ್ಯಾಕ್ ಇಲ್ಲ, ನಮಗೆ ಪೊಲೀಸಿಗೆ ಅಥವಾ ಸರ್ಕಾರಕ್ಕೆ ಯಾವುದೇ ರೀತಿಯ ಫೀಡ್ಬ್ಯಾಕ್ ಇಲ್ಲ. ಅವರು ತನಿಖೆ ಮಾಡಿದ ಮೇಲೆ ಅದೇ ಏನು ಬರುತ್ತೆ ತನಿಖೆನಲ್ಲಿ, ಅದು ಕಾಯ್ದು ನೋಡೋಣ.
ಪೊಲಿಟಿಕಲ್ ಆಗಿ ಆರೋಪ ಮಾಡೋದು ಬೇರೆ, ಬಟ್ ಇದನ್ನ ತನಿಖಾ ವಿಚಾರದಲ್ಲಿ ಇಬ್ಬರು ಸಚಿವರು ಅಂತ ನೇರವಾಗಿ ಹೇಳ್ತಾರೆ.
ಅವರು ಹೇಳಿ, ಅವರು ಇದ್ದರೆ ಬ ಬರಲೇಬೇಕಲ್ಲ ತನಿಖೆಯಲ್ಲಿ, ತನಿಖೆಯಲ್ಲಿ ಬರಲೇಬೇಕು.
ಬಿ ಜೆ ಪಿಯವ್ರಿಗೆ ಏನಾದ್ರು ಈ ಎರಡು ವರ್ಷದಲ್ಲಿ ಯಾವ್ದಾದ್ರು ಒಂದು ಜನಕ್ಕೆ ಉಪಯೋಗ ಆಗುವಂಥದ್ದನ್ನ ಚರ್ಚೆಗೆ ತಂದಿದ್ದಾರ ನೋಡಿ. ಎರಡು ವರ್ಷದಲ್ಲಿ ಜೆ ಡಿ ಎಸ್ನವರು ಬಿ ಜೆ ಪಿಯವರು ಯಾವ್ದಾದ್ರು ಟೀಕೆ ಟಿಪ್ಪಣಿ ಈ ಥರದ ತೇಲ್ಸಿ ಮಾಡೋದು ಬಿಟ್ಟರೆ ಸರ್ಕಾರ ನಡೀತಾ ಇದೆ, ನೀವು ಹೋಗ್ತಾ ಇರೋ ದಾರಿ ಜನಕ್ಕೆ ಅನ್ಯಾಯ ಆಗುತ್ತೆ, ಇದನ್ನು ಮಾಡಿ ಅದನ್ನು ಮಾಡಿ ಅಂತ ಏನಾದ್ರು ಸಲಹೆ ಕೊಟ್ಟರೆ ನಾನು ಯಾವುದೂ ನೋಡಿಲ್ಲ.
ಏನು ಸ್ಮಗ್ಲಿಂಗ್ ಆಗಿದೆ, ಈ ಸ್ಮಗ್ಲಿಂಗ್ನಲ್ಲಿ ಯಾರು ಕಾರಣರೋ ಅವ್ರ ಮೇಲೆ ಕ್ರಮ ಆಗಬೇಕು. ಕಾನೂನಾತ್ಮಕವಾಗಿ ತನಿಖೆ ನಂತರ ಕ್ರಮ ಮಾಡೋದಕ್ಕೆ ಸರ್ಕಾರ ಮುಂದಾಗ್ತದೆ.
ಇನ್ನು ನಟಿ ರನ್ಯಾಗೆ KIADB ಭೂಮಿ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಸರ್ಕಾರವಿದ್ದಾಗ ಭೂಮಿ ಮಂಜೂರಾಗಿದೆ, ಹೆಚ್ಚಿನ ಮಾಹಿತಿ ಪಡೆದು ಮಾತಾಡ್ತೇನೆ ಅಂತ ಸಚಿವ ಎಂ ಬಿ ಪಾಟೀಲ್ ಅವರು ಹೇಳಿದ್ದಾರೆ. ಬೃಹತ್ ಕೈಗಾರಿಕಾ ಸಚಿವರು ಅವರೇ ಎಂ ಬಿ ಪಾಟೀಲ್ ಅವರು. ಸೊ ಇದ್ರ ಬಗ್ಗೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಭೂಮಿ ಮಂಜೂರಾಗಿದೆ ಅಲ್ವಾ, ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಂಡು ಮಾತಾಡ್ತೇನೆ ಅಂತ ಹೇಳಿದ್ರು ಕೈಗಾರಿಕಾ ಸಚಿವರಾಗಿರುವಂತ ಎಂ ಬಿ ಪಾಟೀಲ್. ರನ್ಯಾ ಪ್ರಕರಣದಲ್ಲಿ ಯಾವ ಸಚಿವರ ಪಾತ್ರವಿದೆ, ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ, ಮಾಧ್ಯಮದಲ್ಲಿ ಬಂದದ್ದನ್ನ ನಾನು ಗಮನಿಸಿದ್ದೇನೆ, ಮಾಹಿತಿ ತೆಗೆದುಕೊಂಡು ನಂತರ ಮಾತಾಡ್ತೇನೆ ಅಂತ ಕೈಗಾರಿಕಾ ಸಚಿವರಾಗಿರುವಂತ ಎಂ ಬಿ ಪಾಟೀಲ್ ಅವರು ಮಾಧ್ಯಮದವರು ಕೇಳಿದಂತ ಪ್ರಶ್ನೆಗೆ ಉತ್ತರಿಸಿದ್ರು.
ಪ್ರಭಾವ ಬಳಸಿ ನಟಿಗೆ ಭೂಮಿಯನ್ನ ಕೊಡಿಸಿದ್ದಾರೆ, ಗೃಹ ಇಲಾಖೆಯೇ ಆ ಶಾಸಕರ ಹೆಸರು ಹೇಳಲಿ, ಜೆಡಿಎಸ್ ನಾಯಕ ಸುರೇಶ್ ಬಾಬು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಭಾವವನ್ನ ಬಳಸಿ ನಟಿಗೆ ಭೂಮಿಯನ್ನ ಕೊಡಿಸಲಾಗಿರುವಂತದ್ದು, ಗೃಹ ಇಲಾಖೆನೇ ಆ ಶಾಸಕರ ಹೆಸರನ್ನ ಹೇಳಲಿ ಅಂತ ಸುರೇಶ್ ಬಾಬು ಅವರು, ಜೆಡಿಎಸ್ನ ಶಾಸಕಾಂಗ ನಾಯಕರು ಅವರು ಹೇಳಿರುವಂಥದ್ದು. ಇವತ್ತು ವಿಧಾನಸಭೆಯಲ್ಲಿ ಚರ್ಚೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಯಾರೇ ಆಗ್ಲಿ ಕಾನೂನು ಬಾಹಿರವಾಗಿ ಭೂಮಿಯನ್ನ ಕೊಡಬಾರ್ದು ಅಂತ ಸುರೇಶ್ ಗೌಡ ಇದೇ ಸಂದರ್ಭದಲ್ಲಿ ಮಾತನಾಡಿದ್ರು.
ಅವ್ರನ್ನ ಬಿಡಿಸ್ಕೊ ಬರ್ಲಿಕ್ಕೆ ಅಥವಾ ಅವ್ರ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಅಂತ ಏನ್ ಸರ್ ಅದು?
ಈಗ ಏನಾಗಿದೆ, ರನ್ಯಾ ರಾವ್ ಅಂತ ಒಬ್ರು ಆಕ್ಟ್ರೆಸ್ಸು ದುಬೈಯಿಂದ ಸಾಕಷ್ಟು ಚಿನ್ನವನ್ನ ತಗೊಂಬರೋಂಥ ಸಂದರ್ಭದಲ್ಲಿ ಇದರಲ್ಲಿ ರಾಜಕಾರಣಿಗಳ ಕೈವಾಡನೂ ಕೂಡ ಇದೆ ಅಂತಕ್ಕಂಥದ್ದು ಕೂಡ ನಮ್ಮೆಲ್ಲರಿಗೂ ಕೂಡ ಬೆಳಕಿಗೆ ಬಂದಿರತಕ್ಕಂಥದ್ದು. ಅದರಲ್ಲಿ ಒಬ್ರು ಶಾಸಕರ ಕಾರು ಅವ್ರ ಮನೆ ಒಳಗಡೆ ಇತ್ತು ಅಂತಕ್ಕಂಥದ್ದು ಇವತ್ತು ಅವ್ರಿಗೆ ಬೆಳಕಿಗೆ ಬಂದಿರೋದ್ರಿಂದ ಇವತ್ತು ಅದನ್ನ ತನಿಖೆ ಆಗ್ತಾ ಇದೆ. ಕಾನೂನು ಬಾಹಿರವಾಗಿ ಯಾರು ಕೊಟ್ಟರು ಕೂಡ ಅದು ತಪ್ಪು. ಅದ್ರ ಬಗ್ಗೆ ನಾವ್ ಯಾರು ಕೂಡ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಖಂಡಿತ ಯಾರು ಕೂಡ ಈ ತರ ಇಲ್ಲಿಗಲ್ ಆಗಿ ಯಾರಿಗೆ ಒಂದು ಅವರ ಪ್ರಭಾವವನ್ನು ಬೀರಿಸಿ ಬೇರೆಯವ್ರಿಗೆ ಈ ತರ ಸರ್ಕಾರಿ ಲ್ಯಾಂಡ್ಗಳನ್ನ ಕೊಡ್ತಕ್ಕಂಥದ್ದು ಇದೆಲ್ಲ ಆಗ್ಬಾರ್ದು ಅಂತಕ್ಕಂಥದ್ದು ನನ್ನ ಒತ್ತಾಯ.
ಅವ್ರನ್ನ.
ವಿಚಾರಣೆ ವೇಳೆ ನಟಿ ರನ್ಯಾ ರಾವ್ ಕಣ್ಣೀರನ್ನ ಹಾಕಿದ್ದಾಳೆ. ನನ್ನನ್ನ ಟ್ರ್ಯಾಪ್ ಮಾಡಿ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ ಅಂತ ಈಗ ಕಣ್ಣೀರನ್ನ ಹಾಕಿ ನಾಟಕ ಬೇರೆ ಆಡ್ತಾ ಇದ್ದಾಳೆ. ಡಿ ಆರ್ ಐ ಅಧಿಕಾರಿಗಳ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇಲ್ಲ ರನ್ಯಾ. ನನ್ನನ್ನು ಟ್ರ್ಯಾಪ್ ಮಾಡಿ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ ಅಂತ. ಒಮ್ಮೆ ಫಸ್ಟ್ ಟೈಮ್ ಏನಾದ್ರೂ ಸಿಕ್ಕಾಕ್ಸಿದ್ರೆ ಒಂಥರ, ಆದ್ರೆ ಒಂದೇ ವಾರದಲ್ಲಿ ನಾಲ್ಕೈದು ಬಾರಿ ಹೋಗಿರುವಂಥದ್ದು, ಒಂದ್ ತಿಂಗಳಲ್ಲಿ ನಾಲ್ಕೈದು ಬಾರಿ ಹೋಗಿರುವಂಥದ್ದು, ಅದೇ ಡ್ರೆಸ್ನಲ್ಲಿ ಹೋಗಿರುವಂಥದ್ದು. ಯಾರಾದ್ರೂ ಹದ್ನಾಲ್ಕು ಹದ್ನಾಲ್ಕು ಕೆ ಜಿನ ತುಂಬಿಕೊಂಡು ಹೋಗಿ ಅಮ್ಮ ಅಂತ ಹೇಳ್ಬಿಟ್ಟು ಸಿಕ್ಕಾಕ್ಸುವಂತ ಕೆಲಸ ಮಾಡ್ಲಿಕ್ಕಾಗತ್ತಾ? ಅದ್ರಲ್ಲೂ ಇವ್ರು ಬೇರೆ, ಡಿ ಜಿ ಪಿ ಮಗಳು ಬೇರೆ, ಇವ್ರನ್ನ ಸಿಕ್ಕಾಕ್ಸ್ಲಿಕ್ಕೆ ಸಾಧ್ಯನಾ? ಇವ್ರ ಮೇಲೆ ಒತ್ತಡ ಹೇರ್ಲಿಕ್ಕೆ ಸಾಧ್ಯನಾ? ಆದ್ರೆ ವಿಚಾರಣೆ ಮಾಡ್ಬೇಕಾದ್ರೆ ಆಕೆ ಉತ್ತರಿಸಿರುವಂತ ರೀತಿ ಇದು. ಮೂರು ದಿನದ ವಿಚಾರಣೆಯಲ್ಲಿ ಹೆಚ್ಚಾಗಿ ಮೌನಕ್ಕೆ ಶರಣಾಗಿದ್ದಾಳೆ ರನ್ಯಾ. ಫೋನ್, ಲ್ಯಾಪ್ಟಾಪ್ ಪ್ರಮುಖ ಎವಿಡೆನ್ಸ್. ಫೋನ್, ಲ್ಯಾಪ್ಟಾಪ್ ಡೇಟಾವನ್ನ ಸಂಗ್ರಹಿಸಿ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ಯಾರು ಕರೆ ಮಾಡಿದ್ರು, ಹೆಚ್ಚು ಸಂಪರ್ಕಿತರು ಯಾರು, ರನ್ಯಾ ಹಣಕಾಸು ವ್ಯವಹಾರ, ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೂಡ ಪರಿಶೀಲನೆ ಮಾಡಲಾಗ್ತದೆ. ಇಂದು ಸಿಬಿಐ ವಶಕ್ಕೆ ಕೇಳುವಂತ ಸಾಧ್ಯತೆ ಇದೆ. ಇಂದು ಸಂಜೆ ರನ್ಯಾ ರಾವ್ಳನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಡಿ ಆರ್ ಐ ಅವರು ಕೂಡ ಇನ್ನೊಂದು ಮೂರು ದಿನಗಳ ಕಾಲ ಅವ್ರನ್ನ ವಿಚಾರಣೆಗೆ ಪಡಿಬಹುದು ಅಂತ ಹೇಳಲಾಗ್ತಾ ಇರುವಂತದ್ದು. ಅದರ ಜೊತೆಗೆ ಸಿಬಿಐ ಅವರು ಕೂಡ ವಿಚಾರಣೆ ಪಡಿಲಿಕ್ಕೆ ಮುಂದಾಗ್ತಾ ಇದ್ದಾರೆ.